ಪ್ರತಿ ಒಂದು ಆ, ಕೊಲೆಗಳೇನಾಗಿದೆ, ನಾನೂರ ಅರವತ್ತೆರಡು ಅಸಹಜ ಸಾವುಗಳು, ಎಲ್ಲದಕ್ಕೂ ಅವರ ಪೋಷಕರನ್ನ ಪತ್ತೆ ಮಾಡಿ ಅವರಿಗೆ ಬಾಡಿಯನ್ನು ಕೊಡುವಂತಹ ಕೆಲಸವನ್ನು ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಇನ್ನಷ್ಟು ಉಗ್ರ ಹೋರಾಟವನ್ನು ಪ್ರಾರಂಭ ಮಾಡ್ತೀವಿ.
ದಯವಿಟ್ಟು ದಯವಿಟ್ಟು ಎಲ್ಲ ಮಕ್ಕಳು.
ನ್ಯಾಯಕ್ಕಾಗಿ ಹೋರಾಟ, ಗೆಲ್ಲುವ ತನಕ ಹೋರಾಟ. ಆಗಲೇಬೇಕು, ಆಗಲೇಬೇಕು.
ಕಾಲೇಜು
ಯಾವ ಯಾವ ಪ್ರಕರಣ ಮರುಗಿ ತನಿಖೆ ಮಾಡಿ ಕಠಿಣ ಶಿಕ್ಷೆ ಆಗಲೇಬೇಕು, ಆಗಲೇಬೇಕು.
ಹರ್ಷದ.
ಗೆಲ್ಲುವ ತನಕ ಹೋರಾಟ. ಆಗಲೇಬೇಕು, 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 ಆಗಲೇಬೇಕು. Sowjanya ಕೊಲೆ ಪ್ರಕರಣ ನೊಂದವರಿಗೆ ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ. ಸೌಜನ್ಯ ಕೊಲೆ ಪ್ರಕರಣ ನೊಂದವರಿಗೆ ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ.
ಅವ್ರನ್ನ ಇದುವರೆಗೂ ಬಂಧಿಸಿಲ್ಲ.
ಸಮಗ್ರ ತನಿಖೆಯಾಗಲಿ, ತನಿಖೆಯಾಗಲಿ.
ಯಾರನ್ನ ಅಮಾಯಕರನ್ನ ಬಂಧಿಸಿ ಆರೂವರೆ ವರ್ಷ ಜೈಲಲ್ಲಿ ಇಟ್ಟಿದ್ದಾರೆ.
Sowjanya ಕೊಲೆ ಪ್ರಕರಣ ಸಮಗ್ರ ತನಿಖೆಯಾಗಲಿ, ತನಿಖೆಯಾಗಲಿ.
ಈ ವಿಷಯವನ್ನ ನ್ಯಾಯಾಲಯ
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ. ತನಿಖೆಯಾಗಲಿ, ತನಿಖೆಯಾಗಲಿ. ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆಯಾಗಲಿ, ಕಠಿಣ ಶಿಕ್ಷೆಯಾಗಲಿ.
ಬರ್ಬೇಕು, ನಡ್ಕೊಂಡೆ ಬಂದ ಸ್ಟೇಷನ್ಗೆ. ಗೊತ್ತದ್ ಬಿಡಿ, ಬಂದ್ಬಿಟ್ಟು ಮುಂದೆ ಕೊಟ್ಟೈತ್ರಿ.
ಬಂಧಿಸಿ ಬಂಧಿಸಿ.
ಸ್ಟೇಷನ್ ಇಬ್ಬಿಬ್ರು ಹೋಗಿದ್ದಾರೆ.
ಸರ್ ಹೇಳಿ ಸರ್.
ಕಠಿಣ ಶಿಕ್ಷೆಯಾಗಲಿ, ಕಠಿಣ ಶಿಕ್ಷೆಯಾಗಲಿ. Sowjanya ಕೊಲೆ ಪ್ರಕರಣ ಮರು ತನಿಖೆಯಾಗಲಿ, ಮರು ತನಿಖೆಯಾಗಲಿ. ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆಯಾಗಲಿ, ಶಿಕ್ಷೆಯಾಗಲಿ. Sowjanya ಪ್ರಕರಣದ ಸಾಕ್ಷಿಗಳ ದುರ್ಮರಣಕ್ಕೆ ಕಾರಣರಾದ ಶಕ್ತಿಗಳಿಗೆ ಹೇಳಿ ಧಿಕ್ಕಾರ. Sowjanya ಕೊಲೆ ಪ್ರಕರಣದ ಸಾಕ್ಷಿಗಳ ದುರ್ಮರಣಕ್ಕೆ ಕಾರಣರಾದ ಶಕ್ತಿಗಳಿಗೆ ಹೇಳಿ ಧಿಕ್ಕಾರ. Sowjanya ಕೊಲೆ ಪ್ರಕರಣದಲ್ಲಿ ಕೊಂದವರಿಗೆ ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ.
ಸಿಗಲಿ, ನ್ಯಾಯ ಸಿಗಲಿ.
ಸ್ವಲ್ಪ ಕೈ ಕೈ ಜೋಡಿ.
Sowjanya ಕೊಲೆ ಪ್ರಕರಣದಲ್ಲಿ ನನ್ನ ಕುಟುಂಬಕ್ಕೆ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು. Sowjanya ಕೊಲೆ ಪ್ರಕರಣದ ಸಾಕ್ಷ್ಯಗಳನ್ನು ನಾಶ ಮಾಡಿದ ಶ್ರೀ ಧಿಕ್ಕಾರ.
ಅಲ್ಲ, ನೀವು ಮಾಡಿ.
ಬಸವರಾಜ ಸರ್ ಮಾತಾಡಿ.
ಒಂದು ನಿಮಿಷ ಸ್ಲೋಗನ್ ನಿಲ್ಲಿಸಬೇಕು.
ಹೆಣ್ಣು ಎಲ್ಲಿ ಪೂಜಿಸಲ್ಪಡುತ್ತಾರೋ ಅಲ್ಲಿ ದೇವತೆಗಳು ನೆಲೆಸುತ್ತಾರೆ ಅನ್ನೋ ನಂಬಿದಂತಹ ಭಾರತ ಮತ್ತು ಕರ್ನಾಟಕ ನಮ್ಮದು.
ನಿಮ್ಮ ಹೆಸರು ಹೇಳ್ಬೇಕು, ನಿಮ್ಮ ಹೆಸರು ಹೇಳ್ಬೇಕು.
ಮಣ್ಣು ಇಲ್ಲಿ, ಈ ಮಣ್ಣಿನಲ್ಲಿ ವೀರವನಗೆ ಒಬ್ಬವ, ರಾಣಿ ಚೆನ್ನಮ್ಮ, ಬಹಳಷ್ಟು ಜನ ವೀರ ನಾರಿಯರು ಹೊಂದಿದಂತಹ ಮಣ್ಣು. ಆದರೆ ಈ ಮಣ್ಣಿನಲ್ಲಿ ಇವತ್ತು ಹೆಣ್ಣು ಮಗಳು ಆ ಒಂದು ಬಹಳ ಆತಂಕವಾಗಿ ಬದುಕ್ತಿದ್ದಾರೆ. ಅವರಿಗೆ ಒಂದು ಬೇಕಾದಂತಹ ಸ್ಥಾನಮಾನ ಸಿಗ್ತಾ ಇಲ್ಲ. ಹೆಣ್ಣು ಮಗಳಿಗೆ ಹೊರಗಡೆ ಕಳಿಸಿ ಓಡಾಡೋದು ಕಷ್ಟ ಅನ್ನಿಸ್ತಿದೆ. ಆ ಒಂದು ಸೌಜನ್ಯರ ತಂದೆಯವರು ಮಾತಾಡಿದಾಗ ಎಂತ ಹೊರ ಕಣ್ಣಲ್ಲೂ ಸಹ ನೀರು ಬರ್ತಿತ್ತು. ಅಂತ ಒಂದು ರೋದನೆ ಆಗಿತ್ತು. ಆ ಪ್ರತಿ ನಿಮಿಷ ಪ್ರತಿ ಹೆಣ್ಣು ಸಹ ಬಹಳ ಭಯದ ವಾತಾವರಣದಲ್ಲಿ ಬದುಕ್ತಿದ್ದಾಳೆ. ಈ ಒಂದು ಒಡನಾಡಿ ಸಂಸ್ಥೆ ಮೂಲಕ ಇವತ್ತು ಎಲ್ಲ ಪ್ರಗತಿಪರರ ಒಕ್ಕೂಟ ಸಹ ಒಂದು ಮೈಸೂರಿನಲ್ಲಿ ಬೃಹತ್ ಪ್ರತಿಭಟನೆಯನ್ನ ಆರಂಭಿಸಿದೆ. ಆ ನಾವು ಈ ಮೂಲಕ ಒಂದು ವಿನಂತಿ ಮಾಡಿಕೊಳ್ಳುವುದೇನೆಂದ್ರೆ, ಇಲ್ಲಿ ಒಂದು ಪ್ರತಿಯೊಂದು ಹೆಣ್ಣಿಗೂ, ಅದು ಸೌಜನ್ಯ ಆಗಿರ್ಬೋದು, ಬೇರೆ ಯಾವುದೇ ಹೆಣ್ಣು ಮಕ್ಕಳಿಗೂ ಈ ಸ್ಥಿತಿ ಬರಬಾರ್ದು.
ಹಿಂದೆ ಬರಕ್ಕೆಲ್ಲ ಹಿಂದೆ ಬನ್ನಿ ಸರ್, ಇಲ್ಲಿ ಒಂಚೂರು ಬನ್ನಿ.
ಇದುವರೆಗೂ ಯಾವುದೇ ಈ ತರ ಪ್ರಕರಣಗಳಾಗಿದೆಯೋ ಆ ಎಲ್ಲಾ ಪ್ರಕರಣಗಳಲ್ಲಿ ಮರು ತನಿಖೆ ನಡೆಸಿ ನಿಜವಾದ ಅಪರಾಧಿಗಳು ಯಾರಿದ್ದಾರೋ ಅವರಿಗೆಲ್ಲ ಸಹ ಬೇರೆ ಒಂದು ಯಾವುದೋ ಒಂದು ರಾಜ್ಯದಲ್ಲಿ ಆದ್ರೆ ನಾವು ಮರ್ಮ ಪಡ್ತೀವಿ. ಧರ್ಮಸ್ಥಳದ ಅಧಿಕಾರಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ತಮ್ಮ
ಈ ಕಡೆ ಬನ್ನಿ.
ಸೌಜನ್ಯರ ತಂಗಿಯೂ ಕೂಡ ಒಂದಿದ್ದಾರೆ. ತಂದೆ ತಾಯಿ ತಂದೆ ತಂದೆ ಬರ್ಬೇಕು ಅಲ್ಲಿಗೆ. ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದು ಸಾರಿ ಎಲ್ಲರೂ ಹೇಳಿ, ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ಈ ಹಾಡಿನ ಮೂಲಕ ನಾನು ಹೇಳಕ್ಕೆ ಪ್ರಯತ್ನ ಮಾಡ್ತೇನೆ. ನೋಡಿ, ಎಂತ ಭಯೋತ್ಪಾದಕರು ಇರತಕ್ಕಂಥ ಜಾಗ ಅದು, ಕೊಲೆಗಾರರು ಇರ್ತಕ್ಕಂಥ
ಹಿಂದಿ ಬಟ್ಟೆಗಳ ಮೆರವಣಿಗೆ, ಹಿಂದಿ ಬಟ್ಟೆಗಳ ಮೆರವಣಿಗೆ, ಹಿಂದಿ ಬಟ್ಟೆಗಳ ಮೆರವಣಿಗೆ, ಹಿಂದಿ ಬಟ್ಟೆಗಳ ಮೆರವಣಿಗೆ.
ಕೊಲೆಯ ಹಿಂದಿನ ರಾತ್ರಿ ಸೂರ್ಯಚಂದ್ರರ ಹಿಡಿದು ಹಣದ ಪೆಟ್ಟಿಗೆಯಲ್ಲಿ ಕೂಡಿದ್ದರು. ಭಾರತದ ಬಾವುಟವ ಸುತ್ತಿ ಬಾಯಿಗೆ ತುರುಕಿ ಕಿತ್ತುಕೊಂಡರು ಅವಳ ಮಾತುಗಳನ್ನು, ಕಿತ್ತುಕೊಂಡರು ಅವಳ ಮಾತುಗಳನ್ನು. ಕತ್ತಿಯನ್ನು ಹಿಡಿದವರು ಹತ್ತಾರು ಜನ ನುಗ್ಗಿ ಎತ್ತುಕೊಂಡರು ಅವಳ ಹಲ್ಲಿನಂತೆ. ಮುಖಕ್ಕೆ ಕುಮಕಲ ಉಗಿಯಬೇಕೆನಿಸಿತ್ತವಳಿಗೆ, ಮುಖಗಳೇ ಇರಲಿಲ್ಲ ಬಂದವರಿಗೆ, ಮುಖಗಳೇ ಇರಲಿಲ್ಲ ಬಂದವರಿಗೆ. ಸತ್ಯಸಾಗರ ಬದ್ದು ಬರಸೆಳೆದುಕೊಂಡಂತೆ ಕಾಮುಕರ ಸರಪಳಿಗೆ ಒಳಗಾದಳು. ಬೇಟೆಗಾರರು ಎಸೆದ ಬಲೆಯೊಡನೆ ಸೆಣಸುತ್ತ ಕೊಂಜುಗಳ ಪಹರೆಯಲ್ಲಿ
ಓಡಾಡ್ತಾ ಇದ್ದಾರೆ. ಇವತ್ತು ನಮ್ಗೆ ಇಲ್ಲಿ ಬಂದಿರೋದು ಬಹಳ ಸಂತೋಷ. ಅವರೊಂದೆರಡು ಮಾತಾಡ್ತಾರೆ.
ಇಲ್ಲಿ ನೆರೆದಿರುವಂತ ಎಲ್ಲ ಸಂಘಟನೆಯ ಪದಾಧಿಕಾರಿ ಮಿತ್ರರಿಗೆ, ಸೇರಿದಂತ ಸಾರ್ವಜನಿಕ ಬಂಧುಗಳಿಗೆ, ಈ ಹೋರಾಟದಲ್ಲಿ ಹೋರಾಟವನ್ನು ಯಶಸ್ವಿಯಾಗಿ ಮುನ್ನಡೆಸಬೇಕು ಅಂತ ಹೇಳಿ ಸೇರಿಕೊಂಡವರಿಗೆ, ಕಿವಿ ಕೊಡುವವರಿಗೆ ಎಲ್ರಿಗೂ ವಂದಿಸುತ್ತಾ ನನ್ನೊಂದೆರಡು ಮಾತುಗಳನ್ನು ಆಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ವಿಶೇಷ ಅಂತ ಏನಂತ ಹೇಳಿದ್ರೆ, ಕಳೆದ ಹನ್ನೊಂದು ವರ್ಷದ ಹಿಂದೆ ಗ್ರಾಮದ ಒಳಗಡೆ ನೇತ್ರಾವತಿ ನದಿಯ ಪಕ್ಕ ಸೌಜನ್ಯ ಅನ್ನುವಂತ ಒಂದು ಅಪ್ರಾಪ್ತ ಹುಡುಗಿಯ ಅಪಹರಣ, ಅತ್ಯಾಚಾರ, ಕೊಲೆ ಆಗ್ತದೆ. ಈ ಕೊಲೆಗೆ ಹನ್ನೊಂದು ವರ್ಷದ ಮೇಲೆ ಇನ್ನೊಂದು ಮೆರುಗು ಮೈಸೂರಿನಿಂದ ಇವತ್ತು ನಾವು ಕೊಡ್ಲಿಕ್ಕೆ ಸೇರಿದ್ದೇವೆ. ಮೈಸೂರಿನಿಂದ ಯಾಕಂತ ಹೇಳಿದ್ರೆ ಹನ್ನೊಂದು ವರ್ಷದಲ್ಲಿ ಹೋರಾಟಗಾರರು ಹೋರಾಟವನ್ನು ಮಾಡಿದ್ದಾರೆ. ಯಾವ ರೀತಿ ಹೋರಾಟ ಮಾಡಿದ್ರು ಸೌಜನ್ಯ ಅನ್ನುವಂತ ಆ ಬಾಲೆಗೆ ಇಷ್ಟ ತನಕ ನ್ಯಾಯ ಸಿಗ್ಲಿಲ್ಲ. ನ್ಯಾಯ ಸಿಗ್ಲಿಲ್ಲ ಯಾಕೆ ಅಂತ ಹೇಳಿದ್ರೆ, ಅದರ ಹಿಂದ್ಗಡೆ ಇರುವಂತ ಕಿರಾತಕರು ಯಾರು ಅತ್ಯಾಚಾರ ಮಾಡಿದ್ದಾರೋ ಆ ಒಂದು ದೊಡ್ಡ ಆ ಊರು, ಆ ಊರಿನಲ್ಲಿ ಇರುವಂತ ಅವರ ಜನಗಳು ಮಾಡಿದಂತ ಕಿರಾತಕ ಕೃತ್ಯ, ಕಿರಾತಕ ಕೃತ್ಯ ಏನಂತ ಹೇಳಿದ್ರೆ, ಇದೀಗಲೇ ನಾವು ಸೌಜನ್ಯನ ತಂದೆ ತಾಯಿ ತಂಗಿ ಇವರೆಲ್ಲ ಇದ್ದಾರೆ ನಮ್ ಜೊತೆಯಲ್ಲಿ. ಈಗ ಅವರು ಕಂಪ್ಲೇಂಟ್ ಕೊಟ್ಟ ಮೇರೆಗೆ ಯಾರ ಮೇಲೆ ಕಂಪ್ಲೇಂಟ್ ಆಗ್ಬೇಕಿತ್ತೋ ಅವರನ್ನೆಲ್ಲವನ್ನು ಬಿಟ್ಟು ಇವತ್ತು ಹೊಸದಾಗಿ ಒಬ್ಬ ಆರೋಪಿ ಅಂತ ಹೇಳಿ ಕ್ರಿಯೇಟ್ ಮಾಡಿ ಕಡೆ ಕ್ಷಣದಲ್ಲಿ ಅವನ ಆರೋಪಿ ಅಲ್ಲ ಅಂತ ಹೇಳಿ ಹನ್ನೊಂದು ವರ್ಷದ ಮೇಲೆ ಗೊತ್ತಾಗ್ತದೆ. ಹಾಗಾದ್ರೆ ಆರೋಪಿಗಳು ಯಾರು?
ಆರೋಪಿಗಳು ಎಲ್ಲಿದ್ದಾರೆ? ಇದನ್ನು ಪ್ರಶ್ನೆ ಮಾಡ್ತಾ ನಾವು ಹನ್ನೊಂದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೇವೆ, ನ್ಯಾಯ ಸಿಗ್ಲಿಲ್ಲ. ಇವತ್ತು ನಾವು ಕೇಳುವಂತದ್ದು ಇಲ್ಲಿಂದ ಯಾಕೆ ಹೋರಾಟ ಪ್ರಾರಂಭ ಮಾಡಿದ್ದೇವೆ ಅಂತ ಹೇಳಿದ್ರೆ, ಇವತ್ತು ಮೈಸೂರಿನಿಂದ ಹಿಡಿದು ಇನ್ನು ಎಲ್ಲೆಲ್ಲಿ ಹೋರಾಟ ನಡೀತದೆ, ಯಾಕೆ ನಡೀತದೆ ಅಂತ ಹೇಳಿದ್ರೆ, ಸೌಜನ್ಯ ಯಾವ ಸೌಜನ್ಯನಿಗೆ ಯಾವ ತನಕ ಯಾವಾಗ ತನಕ ನ್ಯಾಯ ಸಿಗುದಿಲ್ಲೋ ಅಲ್ಲಿ ತನಕ ಈ ಹೋರಾಟ ನಿತ್ಯ ನಿರಂತರವಾಗಿ ನಡೆಯುತ್ತೆ. ನಾವಿಲ್ಲಿ ಜಾಸ್ತಿ ಮಾತಾಡುದಿಲ್ಲ, ಯಾಕಂತ ಹೇಳಿದ್ರೆ ಮೈಸೂರು ಭಾಗದಿಂದ ಈ ಹೋರಾಟವನ್ನು ಇವತ್ತು ರಸ್ತೆ ಮಧ್ಯದಿಂದ ಒಂದು ಗಾಂಧಿ ವೃತ್ತದಿಂದ ಪ್ರಾರಂಭ ಮಾಡ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಮೈಸೂರಿನ ಎಲ್ಲ ಹಳ್ಳಿ ಹಳ್ಳಿಗಳಿಗೂ ಇದನ್ನು ಹಬ್ಬಿಸುತ್ತಾ ಇಲ್ಲಿಂದ ದೊಡ್ಡ ಮಟ್ಟದ ಒಂದು ಹೋರಾಟವನ್ನು ನಾವು ಮಾಡ್ಲಿಕ್ಕೆ ಇದೀಗ್ಲೇ ಒಡನಾಡಿ ಸಂಸ್ಥೆ ಇರಬಹುದು, ಬೇರೆ ಬೇರೆ ಜನಪರ ಸಂಸ್ಥೆಗಳಿರ್ಬಹುದು, ಸಂಘಟನೆಗಳಿರ್ಬೋದು, ಎಲ್ಲ ಸೇರಿ ಒಂದು ತೀರ್ಮಾನವನ್ನು ಮೊನ್ನೆ ಹದಿನಾಲ್ಕನೇ ತಾರೀಕಿಗೆ ನಾವು ಮಾಡಿದ್ದೇವೆ. ಆ ದೃಷ್ಟಿಯಿಂದ ಇವತ್ತೊಂದು ದೊಡ್ಡ ಮಟ್ಟದಲ್ಲಿ ಸಾಂಕೇತಿಕವಾಗಿ ಈ ಒಂದು ಇದಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ ನಾವು ಸಾರ್ವಜನಿಕವಾಗಿ. ಇನ್ನು ಮುಂದಕ್ಕೆ ಇದರ ಜೊತೆ ಜೊತೆಯಾಗಿ ಕಾನೂನು ಹೋರಾಟಗಳಿರ್ತವೆ, ಅದರ ಜೊತೆ ಜೊತೆಯಾಗಿ ಬೇರೆ ಬೇರೆ ರೀತಿಯ ಪ್ರತಿಭಟನೆಗಳು, ಸಾರ್ವಜನಿಕ ಸಭೆಗಳು ಎಲ್ಲ ನಡೆಯುವುದಿದೆ. ಅದಕ್ಕೋಸ್ಕರ ಮೈಸೂರಿನಿಂದ ನಾವು ಏನ್ ಹೇಳಿ ಒಂದು ಎಚ್ಚರಿಕೆ ಕೊಡ್ಲಿಕ್ಕೆ ಪ್ರಾರಂಭ ಮಾಡ್ತೇವೆ ಅಂತ ಹೇಳಿದ್ರೆ, ಯಾರು ಯಾರು ಈ ಕೇಸಲ್ಲಿ ಮುಚ್ಚಿಸ್ಲಿಕ್ಕೆ ಈ ಪ್ರಕರಣದಲ್ಲಿ ಶಾಮೀಲಾಗಿದ್ದಾರೋ, ಅಧಿಕಾರಿಗಳಿರ್ಬೋದು, ಯಾರ್ಯಾರು ಆರೋಪಿಗಳಿಂದ ನಾವು ಗುರುತಿಸಿದವರು ಇರ್ಬೋದು, ಇವರು ಎಲ್ಲವನ್ನು ತನಿಖೆಗೆ ಒಳಪ ಒಳಪಡಿಸಬೇಕು ಅನ್ನುವಂತ ಒಂದು ಒತ್ತಡ ಮಾಡ್ಲಿಕ್ಕೆ ನಾವು ಇಲ್ಲಿ ಸೇರಿದ್ದೇವೆ. ನಾನು ಹೆಚ್ಚು ಮಾತಾಡುದಿಲ್ಲ, ಯಾಕಂತ ಹೇಳಿದ್ರೆ ಇದೀಗ್ಲೇ ಈ ಸುಡು ಬಿಸಿಲಿನಲ್ಲಿ ನೀವೆಲ್ಲ ಮೆರವಣಿಗೆಯಲ್ಲಿ ಬಂದಿದ್ದೀರಿ, ನಾವೊಂದಷ್ಟು ದೂರದಿಂದ ಮಂಗಳೂರಿಂದ ಇಲ್ಲಿಗೆ ಬಂದಿದ್ದೇವೆ. ಇನ್ನು ಸೌಜನ್ಯದ ತಾಯಿ ಮಾತಾಡ್ಲಿಕ್ಕಿದೆ. ಬಾಕಿ ಎಲ್ಲ ವಿಷಯವನ್ನು ನಾವು ಹಂತ ಹಂತವಾಗಿ ಈ ಸಮಾಜದ ಮಧ್ಯಕ್ಕೆ ತಂದು ಏನೇನು ಘಟನೆಗಳ ಭಾಗದಲ್ಲಿ ನಡೆದಿದೆ, ಯಾವ ರೀತಿಯ ಅತ್ಯಾಚಾರಗಳು ನಡೆದಿದೆ, ಯಾವ ರೀತಿಯಲ್ಲಿ ಈ ಪ್ರಕರಣವನ್ನು ಮುಚ್ಚಿಸಿದ್ದಾರೆ, ಇದರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ ಅನ್ನುವಂಥವನ್ನು ನಾವು ಸಾರ್ವಜನಿಕವಾಗಿಯೂ ಬೇರೆ ಬೇರೆ ರೀತಿಯಲ್ಲಿ ಜನರಿಗೆ ಈ ಸತ್ಯವನ್ನು ತೋರಿಸುವ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಅಂತ ಹೇಳ್ತಾ ನನಗೆ ಕೊಟ್ಟಂತ ಅವಕಾಶಕ್ಕೆ ಧನ್ಯವಾದ ಸಮರ್ಪಣೆ ಮಾಡುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ಹನ್ನೆರಡು ವರ್ಷದ ನೋವು, ಅವರ ಕಣ್ಣೀರಿದೆಯಲ್ಲ, ಆ ಕಣ್ಣೀರು ಆ ನೇತ್ರಾವತಿ ನದಿಯಲ್ಲಿ ಹರಿತಾ ಇದೆ. ಅದರ ಹಿಂದೆ, ಸೌಜನ್ಯ ಪ್ರಕರಣದ ಹಿಂದೆ ನಾನ್ನೂರ ಅರವತ್ತೆರಡು ಅಸಹಜ ಸಾವುಗಳಾಗಿವೆ. ಅಲ್ಲಿ ನೊಂದವರು ಕೂಡ ಬಹಳ ಜನ ಇದ್ದಾರೆ. ಅವರೆಲ್ಲರ ಕಣ್ಣೀರು ಮತ್ತು ರಕ್ತ ನೇತ್ರಾವತಿ ನದಿಯಾಗಿ ಹರಿತಾ ಇದೆ. ಸೌಜನ್ಯ ಅವರು ತಾಯಿ ಕುಸುಮಾದೇವಿ ಅವ್ರನ್ನ ಮಾತಾಡಿ ಅಂತ ಕೇಳೋದು ಕೂಡ ಬಹಳ ಕಷ್ಟ. ಆದ್ರೂ ಕೂಡ ಈ ಎಲ್ಲರೂ ಸೋದರಿಯರೆಲ್ಲ ಬಂದಿದ್ದಾರೆ. ಅಲ್ಲಲ್ಲ, ಇಲ್ಲಿ ಬಂದಿರೋರೆಲ್ಲರೂ ಸೋದರಿಯರಿದ್ದಾರೆ. ಅವರನ್ನ ಕುರಿತು ನೀವು ಮಾತಾಡಿದ್ರೆ ಅವರಿಗೆ ಒಂದು ಧೈರ್ಯ ಬರ್ತದೆ, ಹೋರಾಟದ ಒಂದು ಹೆಚ್ಚು ಹೆಚ್ಚಾಗುತ್ತೆ ಅಂತ ಹೇಳಿ ಈ ಕುಸುಮಾವತಿ ಅವರಿಗೆ ನಾನು.
ಸೇರಿರುವ
ಅಂತ ಎಲ್ಲ ಪ್ರತಿಭಟನೆ ಮಾಡುವಂತ ಎಲ್ಲ ಜನರಿಗೆ ನನ್ನೊಂದು ಮಗುವಿನ ನೋವನ್ನು ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಇಚ್ಛೆಪಡುತ್ತೇನೆ. ಹನ್ನೊಂದು ವರ್ಷದಿಂದ ನಾನು ಎಲ್ಲಿ ಕರೆದ್ರು ನಾನು ನನ್ನ ಮಗಳಿಗಾಗಿ ನಾನು ಒಂದು ನ್ಯಾಯ ನಮಗೆ ಸಿಗಬೇಕು ಅಂತ ನಾನು ಹೋಗ್ತಾ ಇದ್ದೇನೆ. ನಾನು ಈಗ ಮೈಸೂರಿನಲ್ಲಿ ಕೂಡ ಎಲ್ಲ ಜನಗಳು ನಮ್ಮನ್ನು ಕರೆದು ನಾವು ನಿಮ್ಮ ಮಗುವಿಗೆ ನ್ಯಾಯ ತೆಗೆದು ಕೊಡ್ತೇವೆ ಅಂತ ನಮಗೆ ಭರವಸೆ ಕೊಟ್ಟಿದ್ದಾರೆ. ಆದ ಕಾರಣ ನಾನು ಎಲ್ಲ ತಂಗಿಯರಿಗೆ, ಅಕ್ಕಂದಿರಿಗೆ, ಎಲ್ರಿಗೂ ಹೇಳುವುದು, ನನಗೆ ನ್ಯಾಯ ತೆಗೆದುಕೊಡಿ. ನಿಮ್ಮಂತ ಮಗಳು ನನ್ನ ಮಗಳು ಸೌಜನ್ಯ. ನಾನು ಅವತ್ತು ಬರೀ ಹೊಟ್ಟೆಯಲ್ಲಿ ಹೋದ ಮಗುವನ್ನು ಹೆಣವಾಗಿ ನೋಡಿದ್ದೇನೆ. ನಮ್ಮ ಮನೆ ನಿಮ್ಮ ಮಗ್ ನೀವು ನಿಮ್ಮ ಹಾಗೆ ನಮ್ಮ ಮನೆ ಕಡೆ ಮೂರ್ನಾಲ್ಕು ಹೆಣ್ಮಕ್ಳು ಬರ್ತಾ ಇದ್ ಇದು ಒಂದು ರಾಕ್ಷಸವನ, ನೀವು ಬರಬೇಡಿ. ನಮ್ಮ ಮನೆಗೆ ಬಂದ ಹೆಣ್ಮಕ್ಳನ್ನು ನಾನು ಊಟ ಬಡಿಸಿ ಮಗಳ ಒಂದು ಅತ್ಯಾಚಾರ ಕೊಲೆಯಾಗಿದೆ, ನೀವು ಬರಬೇಡಿ ಈ ಕಡೆ, ನಿಮ್ಮ ತಾಯಿ ಆ ಊರಲ್ಲಿ ಕಾಯ್ತಾ ಇರ್ತಾರೆ, ನನ್ನ ಅವ್ರು ನನಗೆ ಕಣ್ಣೀರು ಹಾಕುದು ಬೇಡ, ನೀವು ಬರಬೇಡಿ ಅಂತ ನಾನು ಎಷ್ಟೋ ಹೆಣ್ಣು ಮಕ್ಕಳಿಗೆ ಬುದ್ಧಿ ಹೇಳಿದ್ದೇನೆ. ಯಾಕಂದ್ರೆ ನನ್ನ ಮಗಳ ನೋವು ನನಗೆ ಇನ್ನು ಹನ್ನೊಂದು ವರ್ಷದಿಂದಲೂ ನನ್ನ ಕಣ್ಣೀರು ಕಟ್ಟುವುದಿಲ್ಲ. ಆದ ಕಾರಣ ನನಗೆ ನ್ಯಾಯ ತೆಗೆದುಕೊಡ್ಬೇಕಂತ ನಾನು ಈ ಮೂಲಕ ಕೇಳ್ತಾ ಇದ್ದೇನೆ.
ಸೌಜನ್ಯಳ ತಂಗಿ ಅಂತ ಹೇಳಿ.
ನಾನು ಸೌಜನ್ಯಳ ತಂಗಿ ಸೌಹಾರ್ದ.
ಸೌಹಾರ್ದ ಸೌಹಾರ್ದ.
ನಾನು ಅಕ್ಕನನ್ನು ಕಳ್ಕೊಂಡು ತುಂಬಾ ನೋವಲ್ಲಿದ್ದೇನೆ. ನನಗೆ ಅಕ್ಕನ ಅಕ್ಕನಿಗೆ ನ್ಯಾಯ.
ಇದು ಬಹಳ ಮಕ್ಕಳು ಅಳ್ತಾ ಇದ್ದಾರೆ ಇಲ್ಲಿ, ಯಾಕೆಂದ್ರೆ ಇದು ಎಲ್ಲರ ನೋವು ಇದು. ಸಂತೋಷ್ ರಾವ್ ಅವರ ಅಣ್ಣ ಸಂಜಯ್ ರಾವ್ ಅವರು, ಅವರು ಈಗ ಮಾತಾಡ್ತಾರೆ.
ನಾನು ಸಂತೋಷ್ ಅವರ ಅಣ್ಣ ಸಂಜಯ್ ರಾವ್ ಮಾತಾಡ್ತಿರೋದು. ಅವನು ಭಾರಿ ಒಳ್ಳೆ ಹುಡುಗ ಸಂತೋಷ. ಅವನು ಸುಮ್ಮನೆ ದೇವಸ್ಥಾನಕ್ಕೆ ಹೋದವನನ್ನು ತೆಗೆದುಕೊಂಡು ಹೋಗಿ, ಹೋದವನನ್ನು ಹಿಡಿದು ತಗೊಂಡೋಗಿ ಪೊಲೀಸ್ನವರು ಕರೆಕ್ಟ್ ಆಗಿ ಫಿಟ್ ಮಾಡಿ ಅವನನ್ನು ಈ ಕೇಸಲ್ಲಿ ಫಿಟ್ ಮಾಡಿ ಹಾಕಿದ್ದಾರೆ. ಆದ್ರೆ ಅವರು ಯಾವುದರ ಸಮೇತ ಸಾಕ್ಷ್ಯಾಧಾರಗಳಿಲ್ಲದೆ ಅವ್ರು ಮೊನ್ನೆ ಬಿಡುಗಡೆ ಆದ. ಆದ್ರೆ ಹನ್ನೊಂದು ವರ್ಷ ನಾವು ಪಟ್ಟ ನೋವು ಆ ಭಗವಂತನಿಗೆ ಗೊತ್ತು. ನಮ್ಮ ಸಾಮಾಜಿಕವಾಗಿ, ಆರ್ಥಿಕವಾಗಿ.